ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ಅತ್ಯಧಿಕವಾಗಿ ಪೌಷ್ಟಿಕಾಂಶ ಹೊಂದಿರುವಂಥ ನುಗ್ಗೆ ಸೊಪ್ಪನ್ನು ಉಪಯೋಗಿಸ್ಕೊಂಡು ಚಟ್ನಿ ಪುಡಿನ ಮಾಡಿದ್ದೀನಿ. ಬನ್ನಿ, ಇದನ್ನು ಹೇಗೆ ಮಾಡೋದು, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು, ಇದನ್ನು ಯಾವುದಕ್ಕೆ ಉಪಯೋಗಿಸ್ಕೋಬೋದು ಅಂತ ನೋಡೋಣ. ಇಲ್ಲಿ ಒಂದು ಕಟ್ಟಿನಷ್ಟು ನುಗ್ಗೆ ಸೊಪ್ಪನ್ನು ತೊಳೆದ್ಬಿಟ್ಟು ಒಂದು ಬಟ್ಟೆ ಮೇಲೆ ಆರ್ಲಿಕ್ಕೆ ಬಿಡಬೇಕು. ಆರಿದ ನಂತರ
ಎಲೆಗಳನ್ನು ಬಿಡಿಸ್ಬಿಟ್ಟು ಒಂದು ಪ್ಯಾನು ಅಥವಾ ಕಡಾಯಿನ ತಗೊಂಡು ಸುಮಾರು ಒಂದು ಎರಡರಿಂದ ಮೂರು ನಿಮಿಷ ಮಂದ ಉರಿನಲ್ಲೇ ಹುರ್ಕೋಬೇಕು.
ನುಗ್ಗೆ ಸೊಪ್ಪಿನಲ್ಲಿ ಅತ್ಯಧಿಕವಾಗಿ ಐರನ್, ಕ್ಯಾಲ್ಶಿಯಂ, ಪೊಟ್ಯಾಷಿಯಂ ಇನ್ನು ಅನೇಕ ಥರದ ಪೌಷ್ಟಿಕಾಂಶಗಳನ್ನು ಹೊಂದಿದೆ. ಹಿಮೋಗ್ಲೋಬಿನ್ ಕಡಿಮೆ ಇರೋರು ಕೂಡ ಇದನ್ನು ಸೇವನೆ ಮಾಡ್ಬೋದು. ನೋಡಿ, ಈ ಥರ ಗರಿ ಗರಿಯಾಗಿ ಹುರ್ಕೋಬೇಕು. ಸುಮಾರು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಅದನ್ನು ಕೂಡ ಬಿಸಿ ಮಾಡ್ಕೋಬೇಕು. ಇದನ್ನು ನಾವು ಆಚೆ ಇಟ್ಟರೆ ಒಂದು ತಿಂಗಳ ಕಾಲ ಕಾಲ ಉಪಯೋಗಿಸ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಮೂರು ತಿಂಗಳ ಕಾಲನೂ ಉಪಯೋಗಿಸ್ಕೋಬೋದು.
ನುಗ್ಗೆ ಸೊಪ್ಪನ್ನು ಸುಲಭವಾಗಿ ಯಾವ ಥರ ಬಿಡಿಸ್ಬೋದು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಸೊ ಹುಣಸೆಹಣ್ಣು ಹುರಿದ್ಬಿಟ್ಟಿದ್ದಾಯಿತು. ಒಂದು ಕಪ್ಪಿನಷ್ಟು ಹುರ್ಗಡ್ಲೆ, ಒಂದು ಚಮಚದಷ್ಟು ಪುಡಿ ಉಪ್ಪು, ಎರಡು ಚಮಚದಷ್ಟು ಅಚ್ಕಾರದ ಪುಡಿ, ಈ ಮೂರನ್ನು ಪುಡಿ ಮಾಡ್ಕೋಬೇಕು. ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಇದನ್ನು ಹಾರ್ಲಿಕ್ಕೆ ಬಿಟ್ಟಿರ್ತೀವಲ್ಲ, ಇದು ಆರಿದ ನಂತರ ಕೈನಿಂದ ಈ ಥರ ಪ್ರೆಸ್ ಮಾಡಿದಾಗ ಅದು ಪುಡಿ ಆಗಬೇಕು. ಅಲ್ಲಿವರೆಗೂ ಹುರ್ಕೋಬೇಕು. ನೋಡಿ, ಪುಡಿ ಆಗ್ತಾಯಿದೆ. ನುಗ್ಗೆ ಸೊಪ್ಪನ್ನು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಹುಣಸೆಹಣ್ಣನ್ನು ಹುರಿದಿರ್ತೀವಲ್ಲ, ಅದನ್ನು ಕೂಡ ಹಾಕೋಬೇಕು. ಹದಿನೈದರಿಂದ ಇಪ್ಪತ್ತು ಬೆಳ್ಳುಳ್ಳಿ ಎಸಳುಗಳು. ಯಾವ ಕಪ್ಪಲ್ಲಿ ನಾವು ಹುರಿಗಡಲೆ ತೊಗೊಂಡಿರ್ತೀವಲ್ಲ, ಅದೇ ಕಪ್ಪಲ್ಲಿ ಒಣಕೊಬ್ಬರಿ ತುರಿದೇ ಹಾಕ್ಕೋಬೇಕು. ಮೂರು ಚಮಚದಷ್ಟು ಬೆಲ್ಲದ ಪುಡಿ, ಒಂದು ಚಮಚದಷ್ಟು ಅಚ್ಕಾರದ ಪುಡಿ, ಟೋಟಲಾಗಿ ಮೂರು ಚಮಚದಷ್ಟು ಅಚ್ಕಾರದ ಪುಡಿ ಹಾಕಿದ್ದೀನಿ. ಸೊ ನೋಡಿ, ಈ ಥರ ಆಯಿತು. ಸೊ ರೆಡಿ ಆಯಿತು. ತುಂಬಾ ರುಚಿಯಾಗಿರುತ್ತೆ ಹಾಗೂ ಆರೋಗ್ಯಕರವಾಗಿರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ. ಇದನ್ನು ಏನೇನಕ್ಕೆ ಉಪಯೋಗಿಸ್ಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ.
ತಟ್ಟೆ ಇಡ್ಲಿಗೆ ತುಪ್ಪ ಹಾಕ್ಬಿಟ್ಟು ಮೇಲೆ ಪುಡಿ ಹಾಕಿ ಘೀ ಪುಡಿ ಇಡ್ಲಿ ಮಾಡ್ಬೋದು. ದೋಸೆಯಲ್ಲಿ ಕೂಡ ಉಪಯೋಗಿಸ್ಕೋಬೋದು, ಅನ್ನದ ಜೊತೆಗೆ ಕೂಡ ಕೊಡ್ಬೋದು. ಇಲ್ಲಿ ನಾನು ಘೀ ಪುಡಿ ಮಸಾಲ ದೋಸೆ ಮಾಡ್ತಾಯಿದ್ದೀನಿ. ಸೊ ಈ ನುಗ್ಗೆ ಸೊಪ್ಪಿನ ಪುಡಿನೇ ಉಪಯೋಗಿಸಿದ್ದೀನಿ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ನುಗ್ಗೆ ಸೊಪ್ಪಿನ ಪುಡಿ ನಿಮಗಿಷ್ಟ ಆಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನೂ ಮಾಡ್ಕೊಳ್ಳಿ.